ಬಿಜೆಪಿಯಲ್ಲಿ ಮಹತ್ವದ ಬದಲಾವಣೆಯ ಸುಳಿವು ಸಿಗೋದಕ್ಕೆ ಶುರುವಾಗಿದೆ. ವಿಜಯೇಂದ್ರ ವರ್ಸಸ್ ಯತ್ನಾಳ್ ಹೋರಾಟದಲ್ಲಿ ಗೆಲ್ಲೋದ್ಯಾರು? ಒಂದು ಕಡೆ ವಿಜಯೇಂದ್ರ ಅವರು ರಾಜ್ಯ ಬಿಜೆಪಿಗೆ ಅಧ್ಯಕ್ಷರಾಗಿದ್ದಾರೆ, ಯತ್ನಾಳ್ ಬಂಡಾಯ ಬಣದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ವಕ್ಫ್ ವಿಚಾರಕ್ಕೆ ಈ ಒಂದು ಬೆಂಕಿ ಜೋರಾಗಿ ಹೊತ್ಕೊಳ್ತು. ಇದಾದ ಮೇಲೆ ಅವರು ಒಂದು ಸುತ್ತಿನ ಒಂದು ದೊಡ್ಡ ಹೋರಾಟವನ್ನು ಮಾಡಿಕೊಂಡು ಬಂದರು. ಕಂಪ್ಲೇಂಟ್ಗಳಾದವು ಅವ್ರ ಮೇಲೆ, ಅವರು ಅಟೆಂಡ್ ಮಾಡಿದ್ರು. ಆಗ ಯತ್ನಾಳ್ ವಿರುದ್ಧ ದೊಡ್ಡ ಕ್ರಮ ಏನೂ ಆಗಲಿಲ್ಲ. ಆಗಲೇ BJP high command ಮಟ್ಟದಲ್ಲಿ ಇಲ್ಲ ಇಲ್ಲ, ಇದು ಯತ್ನಾಳ್ರು BJP high command ಬಲ ಇಲ್ಲದೆ ಈ ಥರ ಎಲ್ಲ ಮಾಡೋಕ್ಕಾಗಲ್ಲ, ರೆಬೆಲ್ ಆಗೋಕ್ಕಾಗಲ್ಲ ಅಂತ ಸಂದೇಶ ಹೋಯಿತು. ಇದೀಗ ಇಬ್ಬರು ಹೋರಾಟ ಇದೆಯಲ್ಲ, ಇಲ್ಲಿ ವಿಜಯೇಂದ್ರನ ಯತ್ನಾಳ್ರ ಅನ್ನೋ ಹೋರಾಟದಲ್ಲಿ ಯಾರು ಗೆಲ್ಲಬಹುದು ಅಂತ ಒಂದು ಪ್ರಶ್ನೆ ಇದೆ. ಶೀಘ್ರದಲ್ಲಿಯೇ ರಾಜ್ಯಾಧ್ಯಕ್ಷ ಸ್ಥಾನದ ಪಟ್ಟಕ್ಕೆ ಒಂದು ರೀತಿಯಲ್ಲಿ ಯಾರಾದರೂ ಬೇರೆ ಸ್ಪರ್ಧಿ ಬರ್ತಾರಾ, ಅದಕ್ಕೆ ವಿಜಯೇಂದ್ರನೇ ಮುಂದುವರಿತಾರಾ ಇಂಥ ಪ್ರಶ್ನೆ ಇದೆ. ಇಲ್ಲಿ ಗದ್ದುಗೆ ಉಳಿಸಿಕೊಳ್ಳುವ ಸಲುವಾಗಿಯೇ ದೆಹಲಿಗೆ ವಿಜಯೇಂದ್ರ ಹೋಗಿದ್ರಾ? ಸಾಕಷ್ಟು ಚರ್ಚೆಗೆ ಇದು ಕಾರಣವಾಗ್ತಾ ಇದೆ ಬಿಜೆಪಿಯಲ್ಲಿನ ಬೆಳವಣಿಗೆ. ಒಂದು ಕಡೆ ದೆಹಲಿಯಲ್ಲಿ ನಡ್ಡಾ, ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದರು ವಿಜಯೇಂದ್ರ ಅವರು. ಇವತ್ತು ಯತ್ನಾಳ್ ಮತ್ತು ಟೀಮ್ಗೆ ಬುಲಾವ್ ಹೋಗಿದೆ. ಇಲ್ಲಿ ವಿಜಯೇಂದ್ರ ಅವರು ಆ ಒಂದು ರಾಷ್ಟ್ರಾಧ್ಯಕ್ಷರ ಬಳಿಯಲ್ಲಿ, ಅಮಿತ್ ಶಾ ಅವರ ಬಳಿಯಲ್ಲಿ ಈ ಥರ ಯತ್ನಾಳ್ ತಂಡ ಮಾಡ್ತಾ ಇದೆ, ತೊಂದರೆ ಮಾಡ್ತಾ ಇದ್ದಾರೆ, ನಾನು ಕೆಲಸ ಮಾಡ್ತಾ ಇದ್ದರೆ ಬಿಡಲ್ಲ, ನನ್ನ ಬಗ್ಗೆ ಏನೇನೋ ಮಾತಾಡ್ತಾರೆ ಇವರು, ಒಂಥರ ರಾಜ್ಯದಲ್ಲಿ ರಾಜ್ಯ ಬಿಜೆಪಿಯ ಮಟ್ಟಿಗೆ ಒಡಕು ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ ಅಂತ ಕಂಪ್ಲೇಂಟ್ ಮಾಡಿರಬಹುದು. ಆ ಕಾರಣಕ್ಕೇ ಯತ್ನಾಳ್ ಮತ್ತು ತಂಡಕ್ಕೆ ಬನ್ನಿ ಅಂತ ಹೈಕಮಾಂಡ್ ಏನಾದರೂ ಕರೆದ್ರ? ಜನವರಿ 6ನೇ ತಾರೀಕು ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಬರೀ ಯತ್ನಾಳ್ರಲ್ಲ, ಎಲ್ಲ ರೆಬೆಲ್ ನಾಯಕರು. ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಬಿಜೆಪಿಯ ಬೆಳವಣಿಗೆ. ಜನವರಿ 9ನೇ ತಾರೀಕಿನವರೆಗೂ ಕೂಡ ದೆಹಲಿಯಲ್ಲೇ ಇರ್ತಾರೆ ಇಷ್ಟು ನಾಯಕರು. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿದ್ದಾರೆ ಈ ರೆಬೆಲ್ಸ್ ನಾಯಕರು. ವಿಜಯೇಂದ್ರ ಪದಚ್ಯುತಿ ಬಗ್ಗೆ ಹೈಕಮಾಂಡ್ ಜೊತೆ ಈ ನಾಯಕರು ಚರ್ಚೆ ಮಾಡಿದ್ರೂ ಆಶ್ಚರ್ಯ ಇಲ್ಲ.